ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರಿಗೂ Pruthvi for you ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಉತ್ತರ ಕರ್ನಾಟಕದಿಂದ ಅಂದರೆ ಬೆಳಗಾಂ, ಬಿಜಾಪುರ, ಬಾಗಲಕೋಟೆ ಸುತ್ತಮುತ್ತಲಿನ ಊರುಗಳಿಂದ ಭಕ್ತರು ಶ್ರೀಶೈಲಕ್ಕೆ ಪಾದಯಾತ್ರೆಯ ಮೂಲಕ ಶ್ರೀಶೈಲ ಮಲ್ಲಿಕಾರ್ಜುನನ ದರ್ಶನವನ್ನು ಪಡೆಯಲು ಬಿರುಬೇಸಿಗೆಯಲ್ಲಿ ಪ್ರಯಾಣವನ್ನು ಬೆಳೆಸುತ್ತಾರೆ. ಒಂದು ಕಡೆ ಹೋಳಿ ಹಬ್ಬದ ಬಣ್ಣದಲ್ಲಿ ತೇಲಾಡುವ ಒಂದು ವರ್ಗವಾದರೆ, ಭಕ್ತಿಯ ಪರಾಕಾಷ್ಠೆಯಲ್ಲಿ ದೇವರನ್ನ ಕಾಣಲು ಹೊರಡುವ ಇನ್ನೊಂದು ವರ್ಗ. ಒಂದು ಕಡೆ ಹೋಳಿ ಹಬ್ಬದ ಸಂಸ್ಕೃತಿಯನ್ನ ಬಿಂಬಿಸುತ್ತಿದ್ದರೆ, ಇನ್ನೊಂದು ಕಡೆ ಧಾರ್ಮಿಕ ಪರಂಪರೆಯನ್ನ ಮುಂದಿನ ಪೀಳಿಗೆಗೆ ಹಸ್ತಾಂತರಿಸುವ ಭಕ್ತಿಯ ಪರಾಕಾಷ್ಠೆ. ಶ್ರೀಶೈಲಕ್ಕೆ ಭಕ್ತರು ಬಿರುಬೇಸಿಗೆಯಲ್ಲಿ ಬಿಸಿಲನ್ನ ಲೆಕ್ಕಿಸದೆ ಮಲ್ಲಯ್ಯನ ನಾಮಸ್ಮರಣೆ ಮಾಡುತ್ತಾ ಸಾಗುತ್ತಾರೆ. ಕೆಲವು ಭಕ್ತರು ಕಾಲ್ನಡಿಗೆಯಲ್ಲಿ ಪಾದಯಾತ್ರೆ ಮಾಡಿದರೆ, ಕೆಲವರು ಮರಗೋಲಿನ ಸಹಾಯದಿಂದ ಪಾದಯಾತ್ರೆ ಮಾಡುತ್ತಾರೆ. ಹಾಗೆಯೇ ಭಕ್ತರು ಕಂಬಿಯನ್ನ ಹೆಗಲ ಮೇಲೆ ಇರಿಸಿಕೊಂಡು ಪಾದಯಾತ್ರೆಯ ಮೂಲಕ ಪಯಣವನ್ನ ಬೆಳೆಸುತ್ತಾರೆ. ರಸ್ತೆ ಮಾರ್ಗದಲ್ಲಿ ಭಕ್ತರು ಕೊಡಬರುವ ನೀರು, ಮಜ್ಜಿಗೆ, ತಂಪಾದ ಪಾನೀಯಗಳನ್ನು ಸೇವಿಸುತ್ತಾ ಸಾಗುತ್ತಾರೆ. ದೇವರಿಗೆ ಹರಕೆ ಹೊತ್ತವರು ತಮ್ಮ ಅಳಿಲು ಸೇವೆ ಸಲ್ಲಿಸುವರು. ಪಾದಯಾತ್ರಿಗಳ ದಾಹವನ್ನು ನೀಗಿಸಲು ನಾನಾ ವ್ಯವಸ್ಥೆಗಳನ್ನು ಭಕ್ತರು ಮಾಡಿಕೊಂಡಿರುತ್ತಾರೆ. ಅಂದರೆ ಊಟದ ವ್ಯವಸ್ಥೆ, ಬಾಯಾರಿಕೆ ಆದರೆ ತಂಪಾದ ಪಾನೀಯಗಳ ವ್ಯವಸ್ಥೆ, ವಿವಿಧ ಹಣ್ಣುಗಳನ್ನು ಕೊಡುವ ವ್ಯವಸ್ಥೆಯನ್ನೂ ಮಾಡಿಕೊಂಡಿರುತ್ತಾರೆ. ಪಾದಯಾತ್ರಿಗಳು ಮಲಗಲು, ವಿಶ್ರಾಂತಿ ತೆಗೆದುಕೊಳ್ಳಲು ವ್ಯವಸ್ಥೆಯನ್ನ ಮಾಡಿರುತ್ತಾರೆ. ದಾರಿ ಮಾರ್ಗದಲ್ಲಿ ಆರೋಗ್ಯದ ಸಮಸ್ಯೆಗಳು ಕಾಡಿದರೆ, ಔಷಧಿಗಳ ಪರಿಸ್ಥಿತಿ ಬಿಗಡಾಯಿಸಿದರೆ ಆಂಬ್ಯುಲೆನ್ಸ್ಗಳ ಸೇವೆಯನ್ನು ಕೂಡ ಒದಗಿಸುತ್ತಾರೆ.
ಪಾದಯಾತ್ರಿಗಳಿಗೆ ಕಳ್ಳರ ದುಷ್ಟರ ತೊಂದರೆಗಳನ್ನು ತಪ್ಪಿಸಲು ಪೊಲೀಸ್ಗಳ ರಕ್ಷಣೆಯನ್ನೂ ಕೂಡ ನೀಡಿರುತ್ತಾರೆ. ಈ ವ್ಯವಸ್ಥೆಗಳು ಭಕ್ತರು ಶ್ರೀಶೈಲ ಮುಟ್ಟುವವರೆಗೂ ಸಹ ಕಾಣಸಿಗುತ್ತವೆ. ಭಕ್ತರು ನೀಡಿದ ಆಹಾರ ಧಾನ್ಯ, ತಂಪಾದ ಪಾನೀಯ, ಹಣ್ಣು ಹಂಪಲುಗಳನ್ನು ಟ್ಯಾಕ್ಸಿ, ಲಾರಿಗಳಲ್ಲಿ ಶ್ರೀಶೈಲದವರೆಗೆ ತೆಗೆದುಕೊಂಡು ಹೋಗಿ ಅಲ್ಲಿ ಸೇವೆ ಸಲ್ಲಿಸುತ್ತಿರುವ ವಿವಿಧ ರಾಜ್ಯಗಳ ಸೇವಾ ಕೇಂದ್ರದಲ್ಲಿ, ಅಂದರೆ ತಮ್ಮ ರಾಜ್ಯದ ಸೇವಾ ಕೇಂದ್ರಗಳಿಗೆ ನೀಡುತ್ತಾರೆ. ಈ ಸೇವಾ ಕೇಂದ್ರಗಳು ಪಾದಯಾತ್ರಿಗಳ ಹಸಿವನ್ನು ಹಾಗೂ ದಾಹವನ್ನು ನೀಗಿಸುವ ಕಾರ್ಯ ಕೈಗೊಳ್ಳುತ್ತವೆ. ಯುಗಾದಿಯ ಮರುದಿನದಲ್ಲಿ ಶ್ರೀಶೈಲದಲ್ಲಿ ನಡೆಯುವ ಜಾತ್ರೆಯಲ್ಲಿ ಪಾಲ್ಗೊಳ್ಳುತ್ತಾರೆ. ಶ್ರೀಶೈಲ ಮಲ್ಲಿಕಾರ್ಜುನ ಭ್ರಮರಾಂಬೆ ದೇವಿಯ ದರ್ಶನವನ್ನು ಪಡೆದು ತಮ್ಮ ತಮ್ಮ ಜೀವನವನ್ನು ಪಾವನಗೊಳಿಸಿಕೊಳ್ಳುತ್ತಾರೆ. ಫ್ರೆಂಡ್ಸ್, ಇಷ್ಟೊತ್ತು ವಿಡಿಯೋ ನೋಡಿದ್ರಿ. ಹಾಗೆಯೇ ಶ್ರೀಶೈಲ ಮಲ್ಲಿಕಾರ್ಜುನನಿಗೆ ಪಾದಯಾತ್ರೆ ಮಾಡತಕ್ಕಂಥ ಭಕ್ತರ ಕೆಲವೊಂದಿಷ್ಟು ಮಾಹಿತಿಗಳನ್ನು ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೇ ನಾನು ಬೇರೆ ಬೇರೆ ಥರ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಓಂ ನಮಃ ಶಿವಾಯ. ಹರ ಹರ ಮಹಾದೇವ್.